ಉದಾಹರಣೆಗೆ ನಮ್ಮ Gulbarga ವಿಶ್ವವಿದ್ಯಾಲಯದಲ್ಲಿ ಸಮಯಕ್ಕೆ ಸರಿಯಾಗಿ ಫಲಿತಾಂಶ ಬಿಡೋದಿಲ್ಲ, ಮತ್ತು ಯಾವುದೇ ರೀತಿ ವಿದ್ಯಾರ್ಥಿಗಳು ಮೂಲಭೂತ ಸೌಕರ್ಯಗಳು ಒದಗಿಸುವುದಿಲ್ಲ. ಮತ್ತು ಪ್ರತಿಯೊಂದು ವಿಭಾಗದಲ್ಲಿ ಯಾವುದೇ ಒಂದು ಡಿಪಾರ್ಟ್ಮೆಂಟಿಗೆ ಹೋಗ್ರಿ, ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಒಳಗೆ ಪರ್ಮನೆಂಟ್ ಫ್ಯಾಕಲ್ಟಿಗಳಿಲ್ಲ. ಅನೇಕ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆ ಈಗ ಜಾಬಿಗೆ ಅಪ್ಲಿಕೇಶನ್ ಹಾಕಬೇಕಿತ್ತಪ್ಪ ಅಂತಂದರೆ ಅದಕ್ಕೆ ನಮಗೆ ಮಾರ್ಕ್ಸ್ ಕಾರ್ಡ್ ಕೇಳ್ತಾರೆ ಮತ್ತು ಫಲಿತಾಂಶ ಕೂಡ ಕೇಳ್ತಾರೆ. ಆ ಮಾರ್ಕ್ಸ್ ಕಾರ್ಡ್ನು ನಮ್ಮ ಹತ್ರ ಇಲ್ಲ, ಫಲಿತಾಂಶನೂ ನಮ್ಮ ಹತ್ರ ಇಲ್ಲ.
ಒಂದು ವಿದ್ಯಾರ್ಥಿಗೆ ಕನಿಷ್ಠ ಅಂದ್ರೆ ಒಂದು ಸೆಮ್ನಲ್ಲಿ 50,000 ರಿಂದ 60,000 ರೂಪಾಯಿ ತಗೋತಾರೆ ರೀ.
ಯಾಕಪ್ಪ ಅಂತಂದ್ರೆ ಯಾವುದೇ ಟ್ಯಾಬ್ಲೆಟ್ಗಳು ಕೇಳಿದ್ರು ಇಲ್ಲ ಅಂತ ಉತ್ತರ ಕೊಡ್ತಾರೆ ಅವರು.
ಮುಂದೆ ಕೆಲವೊಂದು ನೋಡ್ರಿ, ಕೆಲವೊಂದು ಡಿಪಾರ್ಟ್ಮೆಂಟ್ದಾಗ 70 ಜನ ಸ್ಟೂಡೆಂಟ್ ಇದ್ದರು, ಈ ಸದ್ದ 30 ಜನ. ಇದು ಕಾರಣ ಫೀಸ 4,000 ಇದ್ದಿಲ್ಲ 13,000 ಮಾಡ್ತಾರೆ.
ಅಂದರೆ ಪರೀಕ್ಷೆ ಫೀಸ್ ಕಟ್ಟೋ ಹೊತ್ತಿಗೆ ವಿದ್ಯಾರ್ಥಿಗಳಿಗೆ ಒಂದೆರಡು ದಿನ ಲೇಟ್ ಆದರೆ ಪೆನಾಲ್ಟಿ ಜೊತೆ ಮುಂದೆ ಹಾಕ್ತಾರೆ.
ಮಿನಿಮಮ್ ಅಂದ್ರೆ 30-40 ಸಾವಿರ. ಆದರೆ ಈಗ ಬಡ ವಿದ್ಯಾರ್ಥಿಗಳು ಏನು ಮಾಡ್ಬೇಕು ಸರ್ ನಾವು?
ಮೊರಾರ್ಜಿ ದೇಸಾಯಿಯಲ್ಲಿ ಸಹ ಶಿಕ್ಷಕರು ಎಕ್ಸಾಮ್ ಬರೆದು ಪಾಸ್ ಆಗಿದ್ದಾರೆ. ಅವರಿಗೆ ಜಾಬ್ ಹೋಗ್ಬೇಕಂತಂದ್ರೆ ಇವತ್ತು ರಿಸಲ್ಟ್ ಅಡ್ಡ ಬಂದು ಜಾಬ್ ಕೂಡ ಕೈ ತಪ್ಪೋಗಿದೆ ಸ್ನೇಹಿತರೆ.
ಸೊ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಒಂದು ಹೆಚ್ಚಾಗಿದೆ. ಹೆಚ್ಚಿನ ಉನ್ನತ ಶಿಕ್ಷಣ ತೊಗೊಂಡ್ರೆ ನಮಗೆ ಜಾಬ್ ಆಪರ್ಚುನಿಟಿನೂ ಇಲ್ಲಲ್ಲಪ್ಪ ಯಾಕೆ?
ದಶಕದಲ್ಲಿ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಒಂದಾಗಿರುವ Gulbarga ವಿಶ್ವವಿದ್ಯಾಲಯವು ಇಂದು ಮೂಲಸೌಕರ್ಯ ಸೇರಿದಂತೆ ಇನ್ನಿತರ ಆರ್ಥಿಕ ಸವಾಲುಗಳನ್ನು ಎದುರಿಸ್ತಾ ಇದೆ. ಈ ವಿಶ್ವವಿದ್ಯಾಲಯದ ಫಲಿತಾಂಶ ಬಿಡುಗಡೆ ಸೇರಿದಂತೆ ಹಲವು ಸವಾಲುಗಳನ್ನು ಎದುರಿಸ್ತಾ ಇದೆ. ಬನ್ನಿ, ಈ ಕುರಿತಾಗಿ ವಿವಿಯ ಆಡಳಿತಾಧಿಕಾರಿಗಳು, ಹೋರಾಟಗಾರರು ಮತ್ತು ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಕೇಳೋಣ.
ಸ್ಥಳ ಅಭಿವೃದ್ಧಿ ಆಗಬೇಕಪ್ಪ ಅಂದ್ರೆ ಅಲ್ಲಿನ ಶೈಕ್ಷಣಿಕ ವ್ಯವಸ್ಥೆ ಅಭಿವೃದ್ಧಿ ಆಗ್ಬೇಕಂತಕ್ಕಂಥದ್ದು ನಮಗೆಲ್ಲ ಅರಿವಿಗಿದೆ. ಸೊ ಆದರೆ ಇಲ್ಲಿನ ಶೈಕ್ಷಣಿಕ ವ್ಯವಸ್ಥೆನೇ ಸರಿ ಇಲ್ಲ, ಹದಗೆಟ್ಟು ಹೋಗ್ಯದ ಅಂತ ಹೇಳ್ಬೋದು. ಉದಾಹರಣೆಗೆ ನಮ್ಮ Gulbarga ವಿಶ್ವವಿದ್ಯಾಲಯದಲ್ಲಿ ಸಮಯಕ್ಕೆ ಸರಿಯಾಗಿ ಫಲಿತಾಂಶ ಬಿಡೋದಿಲ್ಲ, ಮತ್ತು ಯಾವುದೇ ರೀತಿ ವಿದ್ಯಾರ್ಥಿಗಳು ಮೂಲಭೂತ ಸೌಕರ್ಯಗಳು ಒದಗಿಸುವುದಿಲ್ಲ. ಮತ್ತು ಪ್ರತಿಯೊಂದು ವಿಭಾಗದಲ್ಲಿ ಯಾವುದೇ ಒಂದು ಡಿಪಾರ್ಟ್ಮೆಂಟಿಗೆ ಹೋಗ್ರಿ, ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಒಳಗೆ ಪರ್ಮನೆಂಟ್ ಫ್ಯಾಕಲ್ಟಿಗಳಿಲ್ಲ, ಎಲ್ಲೂ ಪರ್ಮನೆಂಟ್ ಫ್ಯಾಕಲ್ಟಿಗಳಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಗ್ರಂಥಾಲಯದಲ್ಲೂ ಕೂಡ ವಿಭಾಗಕ್ಕೆ ಅನುಗುಣವಾಗಿ ಪ್ರತ್ಯೇಕವಾದ ಪುಸ್ತಕಗಳ ವ್ಯವಸ್ಥೆ ಕೂಡ ಇಲ್ಲ. ಮತ್ತು ಓದ್ಲಿಕ್ಕೆ ನಮಗೆ ದಿನಪತ್ರಿಕೆಗಳು ಕೂಡ ಸಿಗ್ತಾ ಇಲ್ಲ, ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಇನ್ನೊಂದು ಏನಪ್ಪ ಅಂತಂದರೆ ವಿಶ್ವವಿದ್ಯಾಲಯದಲ್ಲಿ ಸಮರ್ಪಕವಾದ ರಸ್ತೆಗಳಿಲ್ಲ, ನಮಗೆ ರಸ್ತೆಗಳ ವ್ಯವಸ್ಥೆ ಇಲ್ಲ, ಮತ್ತು ವಿದ್ಯುತ್ ದೀಪದ ಕೊರತೆ ಅದ. ಇನ್ನೊಂದೇನೆಂದರೆ ನಮ್ಮ ವಿಶ್ವವಿದ್ಯಾಲಯ 800ಕ್ಕಿಂತ ಹೆಚ್ಚು ಎಕರೆಗಳಿಂದ ಆವರಣಗಳಿಂದ ಕೂಡಿರ್ತಕ್ಕಂಥ ವಿಶ್ವವಿದ್ಯಾಲಯ ನಮ್ಮದು Gulbarga ವಿಶ್ವವಿದ್ಯಾಲಯ. ಇಲ್ಲಿ ಅನೇಕ ಜನರು ಹೊರಗಿನವರು ಕೂಡ ಬರ್ತಾರೆ. ಯಾರು ಯಾರು ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ, ಯಾರನ್ನೂ ಬರ್ಬೋದು, ಗುಂಡಗಳು ಬರ್ಬೋದು, ರೌಡಿಗಳು ಬರ್ಬೋದು, ಯಾರನ್ನೂ ಬರ್ಬೋದು ಹೊರಗಿನವರು. ಯಾವುದೇ ರೀತಿ ಬಂದು ಚಟಗಳನ್ನು ಮಾಡೋದಾಗಲಿ, ಗುಟ್ಕಾ ತಿನ್ನುವುದಾಗಲಿ, ಸಿಗರೇಟ್ ಸೇದೋದಾಗಲಿ, ಮದ್ಯಪಾನ ಧೂಮಪಾನ ಮಾಡ್ಲಿಕ್ಕೆ ಹಾಟ್ಸ್ಪಾಟ್ ಯಾವತ್ತಪ್ಪ ಅಂದ್ರೆ ನಮ್ಮ Gulbarga ವಿಶ್ವವಿದ್ಯಾಲಯ ಅಂತ ಹೇಳ್ಬೋದು ನಾವು. ಇಲ್ಲಿ ಭಾರಿ ವಾಹನಗಳು ಕೂಡ ಬರ್ತಾವೆ, ಲಾರಿಗಳಾಗಲಿ, ಬೋಲ್ಡೋಜರ್ಗಳಾಗಲಿ, ದೊಡ್ಡ ದೊಡ್ಡ ವೆಹಿಕಲ್ಗಳಾಗಲಿ, ಎಲ್ಲ ವೆಹಿಕಲ್ಗಳು ಕೂಡ ಯಾರು ಪರ್ಮಿಷನ್ ಇಲ್ಲದೇ ಒಳಗಡೆ ಕೂಡ ಬರ್ತಿರ್ತಾವೆ. ಈಗ B.Ed ವಿದ್ಯಾರ್ಥಿಗಳಾಗಲಿ, ನಮ್ಮದೇ ಇಲ್ಲಿ Gulbarga ವಿಶ್ವವಿದ್ಯಾಲಯದಲ್ಲಿ PG ವಿದ್ಯಾರ್ಥಿಗಳು MSc, MA, ನಮ್ಮದೆಲ್ಲ MCom ಆಗಲಿ, ಎಲ್ಲ ವಿದ್ಯಾರ್ಥಿಗಳ ರಿಸಲ್ಟ್ ಇನ್ನೂ ಬಿಟ್ಟಿಲ್ಲ. ಅನೇಕ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆ ಈಗ ಜಾಬಿಗೆ ಅಪ್ಲಿಕೇಶನ್ ಹಾಕಬೇಕಿತ್ತಪ್ಪ ಅಂತಂದರೆ ಅದಕ್ಕೆ ನಮಗೆ ಮಾರ್ಕ್ಸ್ ಕಾರ್ಡ್ ಕೇಳ್ತಾರೆ ಮತ್ತು ಫಲಿತಾಂಶ ಕೂಡ ಕೇಳ್ತಾರೆ. ಆ ಮಾರ್ಕ್ಸ್ ಕಾರ್ಡ್ನು ನಮ್ಮ ಹತ್ರ ಇಲ್ಲ, ಫಲಿತಾಂಶನೂ ನಮ್ಮ ಹತ್ರ ಇಲ್ಲ. ಈಗ ನಾವು ಏನು ಮಾಡ್ಬೇಕು? ಬಡ ವಿದ್ಯಾರ್ಥಿಗಳು, ರೈತರ ಮಕ್ಕಳು, ನಾವೆಲ್ಲ ಹಳ್ಳಿಗಳಿಂದ ಬಂದು ಏನೋ ಒಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಇಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸ್ಬೇಕಂತ ನಾವು ಬಂದಿರ್ತೀವಿ. ಆದರೆ ಇಲ್ಲಿ ಇವರ ಬೇಜವಾಬ್ದಾರಿತನ ಮತ್ತು ಹೊಲಸು ರಾಜಕೀಯದಿಂದ ನಮ್ಮ ಜೀವನನೇ ಹಾಳು ಮಾಡ್ಲತ್ತಾರ. ಇದಕ್ಕೆಲ್ಲ ನೇರವಾದ ಹೊಣೆ ಮತ್ತು ಕಾರಣ ಯಾರಪ್ಪ ಅಂದರೆ ಅದು VC ಮತ್ತು ರಿಜಿಸ್ಟರ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮ ಮಾಧ್ಯಮದ ಮೂಲಕ ನಾವು ಏನು ಆಗ್ರಹ ಮಾಡ್ತಾ ಇದ್ದೀವಪ್ಪ ಅಂತಂದರೆ, ವಿಶ್ವವಿದ್ಯಾಲಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಈ ಎಲ್ಲ ನಮ್ಮ ಯುವಕರು ಅಂದರೆ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸಿಲ್ಲಪ್ಪ ಅಂತಂದರೆ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ಯುವ ಸಂಘಟನೆಯನ್ನು, ವಿದ್ಯಾರ್ಥಿಗಳ ಸಂಘಟನೆಯನ್ನು ಒಗ್ಗೂಡಿಸಿ ವಿಶ್ವವಿದ್ಯಾಲಯಕ್ಕೆ ಮುತ್ತಿಗೆಯನ್ನು ಹಾಕುವ ಪ್ರಯತ್ನವನ್ನು ಮಾಡ್ತೀವಿ. ಮೂಲಭೂತ ಸೌಕರ್ಯಗಳಂತಂದ್ರೆ ಏನಪ್ಪ ಅಂತಂದರೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ. ಎರಡನೇದೇನಪ್ಪ ಅಂದ್ರೆ ಶೌಚಾಲಯದ ವ್ಯವಸ್ಥೆ ಇರ್ಬೇಕು. ಶೌಚಾಲಯದಲ್ಲಿ ಕೆಟ್ಟು ಹೋಗ್ಯವ್ರು ಭಾಳ ದಿವಸ ಆಯ್ತು, ಅಲ್ಲಿ ಶೌಚಾಲಯವನ್ನು ಶುಚಿಗೊಳಿಸೋರೇ ಬರ್ತಾ ಇಲ್ಲ. ಶೌಚಾಲಯದ ವ್ಯವಸ್ಥೆ ಆಗಲಿ. ಮತ್ತು ಇನ್ನೊಂದು ನಮಗೆ ಮೂಲಭೂತ ಸೌಕರ್ಯ ಅಂದರೆ ಟೀಚ್ ಮಾಡೋರು, ಪಾಠ ಮಾಡೋರು, ಪಾಠ ಬೋಧನೆಯನ್ನು ಮಾಡಬೇಕಾದ್ರೆ ಉಪನ್ಯಾಸಕರು ಬೇಕು, ಉಪನ್ಯಾಸಕರೇ ಇಲ್ಲ. ವಿಶ್ವವಿದ್ಯಾಲಯದಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ನಮ್ಮ ಎಲ್ಲ ವಿದ್ಯಾರ್ಥಿಗಳ ಅಭಿವೃದ್ಧಿಗೆ VC ಮತ್ತು ರಿಜಿಸ್ಟರ್ ಅವರು ಶ್ರಮಿಸ್ಬೇಕಂತ ನಾನು ಹೇಳಕ್ಕೆ ಇಷ್ಟ.
ಅಂದರೆ ಒಂದು ಕಾಲದಲ್ಲಿ 1980ರಲ್ಲಿ ಎಲ್ಲರಿಗೂ ಅನ್ನವನ್ನು ನೀಡಿದಂಥ ವಿಶ್ವವಿದ್ಯಾಲಯ ಆಗಿತ್ತು. ಇವಾಗ ನೋಡಿದರೆ ಬಕಪಕ್ಷಿ ಅಂತ ಕಾಯ್ತಾ ಇದ್ದೀವಿ B.Ed ವಿದ್ಯಾರ್ಥಿಗಳಾಗಲಿ, B.Ed ವಿದ್ಯಾರ್ಥಿಗಳಂತ ಹೇಳ್ತೀನಿ ರೀ. ಯಾವುದೇ ಒಂದು ವಿಶ್ವವಿದ್ಯಾಲಯ, ಬೆಂಗಳೂರು ವಿಶ್ವವಿದ್ಯಾಲಯ ಎಕ್ಸಾಮ್ ಮಾಡೋದು ಒಂದು ಗಂಟೆದಲ್ಲೇ ರಿಸಲ್ಟ್ ಬಿಟ್ಟಿದೆ. ನಮ್ಮ ಯೂನಿವರ್ಸಿಟಿ ನೋಡಿದರೆ 7 ತಿಂಗಳಾದ್ರೆ ಇನ್ನೂ ರಿಸಲ್ಟ್ ಬಿಟ್ಟಿಲ್ಲ. ಯಾಕಂತ ಕೇಳಿದ್ರೆ ಅವರ ಬೇಜವಾಬ್ದಾರಿತನ, ಅಂದರೆ VC ಮತ್ತು ಕುಲಸಚಿವರು. ಪ್ರತಿಯೊಂದು ಯಾವುದೇ ವಿಶ್ವವಿದ್ಯಾಲಯ ಅಲ್ರಿ, Gulbarga ವಿಶ್ವವಿದ್ಯಾಲಯದಂತ ಬರ್ತಕ್ಕಂಥ ಮಹಾವಿದ್ಯಾಲಯಗಳು, ಪ್ರತಿಯೊಂದು ಮಹಾವಿದ್ಯಾಲಯದಲ್ಲಿ ಒಂದು ವಿದ್ಯಾರ್ಥಿಗೆ ಕನಿಷ್ಠ ಅಂದರೆ ಒಂದು ಸೆಮ್ನಲ್ಲಿ 50,000 ರಿಂದ 60,000 ರೂಪಾಯಿ ತೊಗೋತಾರೆ ರೀ. ಬಡ ವಿದ್ಯಾರ್ಥಿಗಳು B.Ed ಮಾಡ್ಬೇಕಂದ್ರೆ ಆಗ್ತಾಯಿಲ್ಲ. ಯಾಕೆ ಎಲ್ಲ B.Ed ಮಾಡೋಕ್ಕಿಂತ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಬಡ ವಿದ್ಯಾರ್ಥಿಗಳಾಗಿರ್ತೀವಿ ನಾವು, ಮಧ್ಯಮ ವರ್ಗದವ್ರ ಮಕ್ಕಳಾಗಿ ಹುಟ್ಟಿರ್ತೀವಿ ನಾವು, B.Ed ಮಾಡ್ತೀವಿ ರೀ. ಅಂಥ ವಿದ್ಯಾರ್ಥಿಗಳಿಗೆ ಈಗ Gulbarga ವಿಶ್ವವಿದ್ಯಾಲಯ ಅಂದರೆ ಎಲ್ಲದರಲ್ಲೂ ದೋಚ್ತಾ ಇದೆ. ಅಂದರೆ ಹಣ ಒಟ್ಟು ಯಾರು ಹಣ ಕೊಡ್ತಾರೆ ಅವ್ರಿಗೆ ರಿಸಲ್ಟು, ಮತ್ತು ರಿಸಲ್ಟ್ ಕೊಟ್ಟು ಎಲ್ಲನೂ ಮುಂದೆ ಮಾಡ್ತಾರೆ. ಯಾರು ರೊಕ್ಕ ಕೊಡ್ತಾರೆ ಅವ್ರು ಜಲ್ದಿ ಮೊದಲು. ಬರೀ ಹಣದ ವ್ಯವಹಾರನೇ ನಡೀತದೆ. ಯಾರು ಅಮೌಂಟ್ ಕೊಡ್ತಾರೆ ಸರ್ ಅವ್ರದ್ದು ರಿಸಲ್ಟನ್ನು ಹೆಚ್ಚಿಗೆ ಮಾಡ್ತಾರೆ. ಮತ್ತು ಮಾರ್ಕ್ಸ್ ಕಾರ್ಡ್ ಅಂದರೆ ಇವತ್ತು ಕೊಟ್ಟಿವಪ್ಪ, ಬೆಳಗ್ಗೆ ಕೊಟ್ಟಿವಿ ಅಂದ್ರೆ ಸಾಯಂಕಾಲ ಹೊತ್ತಿಗೆ ಕೊಡ್ತಾರೆ. ಅವರು ರೊಕ್ಕ ಕೊಟ್ಟರೆ 500 ಕೊಟ್ಟೆವು ಅಂದರೆ ಏ ನಾಳೆ ಬಾಪ ಅಂದ್ರೆ, ಅದೇ 1000 ಕೊಟ್ಟರೆ ಮಾರ್ನಿಂಗ್ 10 ಗಂಟೆ ಕೊಟ್ಟರೆ 4 ಗಂಟೆ ಮಾರ್ಕ್ಸ್ ಕಾರ್ಡ್ ಕೊಡ್ತಾರೆ.
Gulbarga ವಿಶ್ವವಿದ್ಯಾಲಯ ಓದುತ್ತಿರುವ ನಾನು ಹನುಮಂತ್ ಮದ್ರಿ. ನಾನು ಹೇಳೋಕ್ಕೆ ಮೇನು ಏನು ಹೇಳ್ತೀನಪ್ಪ ಅಂತಂದರೆ ಮೂಲ ಸೌಕರ್ಯಗಳ ಕೊರತೆ. ಪ್ರಥಮವಾಗಿ ಮನುಷ್ಯನಿಗೆ ಬೇಕಾಗಿರುವಂಥ ದವಾಖಾನೆ ವ್ಯವಸ್ಥೆ ಕರೆಕ್ಟಾಗಿಲ್ಲ. ಅಲ್ಲಿ ಸಿಗ್ತಕ್ಕಂಥ ಡಾಕ್ಟ್ರುಗಳು ಬರೋಬ್ಬರಿ ಇಲ್ಲ. ಯಾಕಪ್ಪ ಅಂತಂದರೆ ಯಾವುದೇ ಟ್ಯಾಬ್ಲೆಟ್ಗಳು ಕೇಳಿದರೂ ಇಲ್ಲ ಅಂತ ಉತ್ತರ ಕೊಡ್ತಾರೆ ಅವರು. ಪ್ರಥಮ ಚಿಕಿತ್ಸೆ ಮೊದಲೇ ಅಂತೂ ಇಲ್ಲ. ಡಾಕ್ಟರ್ಗಳು ಸರಿಯಾದ ಟೈಮಿಗೆ ಬರೋಂಗಿಲ್ಲ. ಇಂಜೆಕ್ಷನ್ ಅಂತೂ ಮೊದಲೇ ಮಾಡೋಂಗಿಲ್ಲ. ಒಂದು ಟ್ಯಾಬ್ಲೆಟ್ ಕೇಳಿದ್ರೆ ಇನ್ನೊಂದು ಟ್ಯಾಬ್ಲೆಟ್ ಕೊಡ್ತಾರೆ. ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಕೊಡು ಅಂದರೆ ಜ್ವರದ ಟ್ಯಾಬ್ಲೆಟ್ ಕೊಡ್ತಾರೆ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಸಿಬ್ಬಂದಿ ಇದ್ದಾರೆ, ಇದ್ರ ಕ್ಲರ್ಕಲ್ಲಿ ಕ್ಲರ್ಕೇ ಟ್ಯಾಬ್ಲೆಟ್ ಕೊಡ್ತಾರೆ ಅಲ್ಲಿ. ಅಂದರೆ ಡಾಕ್ಟ್ರುಗಳು ಏನು ಮಾಡ್ತಾರೆ? ನಾನು ಮೊನ್ನೆ ಜ್ವರ ಬಂದ ಕಾರಣಕ್ಕೆ ಹೋಗಿದ್ದೆ. ಅಲ್ಲಿ ಕೇಳಿದೆ ನಾನು, ಎಲ್ರಿ ಮೇಡಮ್ ಡಾಕ್ಟ್ರ್ ಅಂತ ಕೇಳಿದ ತಕ್ಷಣ ಇಲ್ಲ ಇನ್ನೂ ಬಂದಿಲ್ಲ. ಎಷ್ಟು 10 ಗಂಟೆಗೆ ಹೋಗೀನಿ, 12 ಗಂಟೆ ಆದರೂ ಇನ್ನೂ ಬಂದಿಲ್ಲ. ಯಾಕಂದರೆ ಯಾವುದು ಕೇಳಿದ್ರೆ ಅಲ್ಲಿ ಇಲ್ಲ ಡಾಕ್ಟ್ರುಗಳು ಸರಿಯಿಲ್ಲ, ಬರ್ತಾರೆ ಅವಾಗ ಬರ್ತಾರೆ ಇವಾಗ ಬರ್ತಂತ ಹೇಳಿದರು. ಬಟ್ ಅಲ್ಲಿ ಯಾರು ಕೂಡ ಡಾಕ್ಟ್ರ್ ಬರಲಿಲ್ಲ. ಅದೇ ಒಂದು ಯಾವುದೋ ಒಂದು ಫೇಕ್ನ ಟ್ಯಾಬ್ಲೆಟ್ ಕೊಟ್ಟರು. ಕಾಂಟ್ಯಾಕ್ಟ್ ಮಾತ್ರ ಇರ್ತೈತೆ ಅದ್ರೊಳಗೆ, ಬಟ್ ಟ್ಯಾಬ್ಲೆಟ್ಗಳು ಮಾತ್ರ ಸರಿ ಇರಲ್ಲ. ಎಲ್ಲ ಜನರಲ್ ಮೆಡಿಸಿನ್ ಅಷ್ಟೇ. ಅದ್ರ ಸಲಂದಿ ಮೇನು VCಗೆ ಕೇಳ್ಕೊಳ್ಳೋದೇನೆಂದರೆ ವ್ಯವಸ್ಥೆ ಮಾಡಿಕೊಡ್ಬೇಕೆಂದು ಕೇಳ್ಕೊತೀನಿ.
ಭ್ರಷ್ಟಾಚಾರದಿಂದ ಕೂಡಿದಂಥ ಯೂನಿವರ್ಸಿಟಿ ಏನಾದರೂ ಕರ್ನಾಟಕದ ಅದ ಅಂದ್ರೆ ಅದು Gulbarga ಯೂನಿವರ್ಸಿಟಿ ಅಂತ ಹೇಳ್ಬೋದು ನಾ. ಯಾವ ರೀತಿ ಅಂದ್ರೆ ಅಡ್ಮಿಷನ್ ಲೇಟ್ ಐತಂದ್ರೆ ದುಡ್ಡ, ಎಕ್ಸಾಮ್ ನಡೆಸ್ತಾರ, ಒಂದೇ ಒಂದು ರಿಸಲ್ಟ ಒಂದು ಶೆಡ್ಯೂಲ್ಡ್ ಇರ್ತದೆ ರೀ. ಒಂದು 40 ಅಲ್ಲಿ ಒಂದು 2 ಮಂತ್ಸ್ದಾಗ ಒಂದು ರಿಸಲ್ಟ್ ಬರೋ ಶೆಡ್ಯೂಲ್ ಇರ್ತದೆ. 6 ತಿಂಗಳು ಆಗ್ತದ, 7 ತಿಂಗಳು ಆಗ್ತದ. ಮತ್ತು ಏನಂತಾರ, ಸ್ಟ್ರೈಕ್ ಮಾಡಿದ್ರೆ ಏನಂತ, ನೆಕ್ಸ್ಟ್ ಇದು ಇನ್ನೊಂದು 8 ದಿನ ಕಾಲಾವಕಾಶ ಕೊಡ್ರಿ, ಇಲ್ಕಂದ್ರೆ ಮತ್ತೆ ನೀವು ಸ್ಟ್ರೈಕ್ ಮಾಡ್ರಿ, ರಿಸಲ್ಟ್ ಬಿಡೋದು ಕೇರ್ಲೆಸ್ದಿಂದ ಮಾಡ್ತಾರ. ಈ ಸದ್ದ ಅದು ಅಲ್ಲಿ ಹೋಲ್ ಬಿಡು, ಎಕ್ಸಾಮ್ ಬಿಡ್ಲಿಕ್ಕೆ ಲೇಟ್ ಆಯ್ತು ಅದು ಭೀ ತಡ್ಕೋತಾರ ವಿದ್ಯಾರ್ಥಿ. ಎಕ್ಸಾಮ್ ಬಿಡೋಣ ಅಕ್ಷರಗಳು ರೀ, ಅಕ್ಷರಗಳು ಎ ಇದ್ದಲ್ಲಿ ಬಿ ಹಚ್ತಾರ, ಬಿ ಇದ್ದಲ್ಲಿ ಜಡ್ ಹಚ್ತಾರ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾರೆ. ಇದೇನು ಯೂನಿವರ್ಸಿಟಿಯಾಗ ಕೆಲಸ ಮಾಡುವಂಥ ನೌಕರರು ಏನು ಅನಕ್ಷರಸ್ಥರ, ಏನು ಅನ್ಎಜುಕೇಟೆಡ್ದಿಂದ ಕೂಡಿದಾರ, ಏನು ನಮಗೆ ಅರ್ಥ ಆಗ್ತಾ ಇಲ್ಲ. ಇದ್ರ ಬಗೆಹರಿಸೋರು ಯಾರು? ಇದು ನಮ್ಮ ಸಮಸ್ಯೆ ಯಾರಿಗೆ ಹೇಳಿದ್ರೆ ಪರಿಹಾರ ಆಗ್ತದ ಅನ್ನೋದೇ ಗೊತ್ತಾಗ್ತಿಲ್ಲ. ಈ ಎಲ್ಲ ಯೂನಿವರ್ಸಿಟಿಗಳು ಕುಲಾಧಿಪತಿ ಅಂತ ಇರ್ತಾರ, ಯಾರು ರಾಜ್ಯಪಾಲರ ಕೈಗಿರ್ತಾವ. ಈ ರಾಜ್ಯಪಾಲರದು ಈ ಯೂನಿವರ್ಸಿಟಿ ಕುರಿತು ಒಂಜರ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿ ಅವರಲ್ಲಿ ನಮ್ಮ ವಿದ್ಯಾರ್ಥಿ ಬಳಗದಿಂದ ಕಳಕಳಿಯಲ್ಲಿ ವಿನಂತಿ. ಮುಂದೆ ಕೆಲವೊಂದು ನೋಡ್ರಿ, ಕೆಲವೊಂದು ಡಿಪಾರ್ಟ್ಮೆಂಟ್ದಾಗ 70 ಜನ ಸ್ಟೂಡೆಂಟ್ ಇದ್ದರು, ಈ ಸದ್ದ 30 ಜನ. ಇದು ಕಾರಣ ಫೀಸ 4,000 ಇದ್ದಿಲ್ಲ 13,000 ಮಾಡ್ತಾರ. ಇಲ್ಲಿ ಹೆಂಗದ, ಅಂಬೇಡ್ಕರ್ ಒಂದು ಮಾತು ಹೇಳಿದ್ರ, ಶಿಕ್ಷಣ ಕಲ್ತವ್ರು ಮುಂದೊಂದು ದಿನ ಗರ್ಜಿಸಲ್ಬೇಕಾದ್ರ. ಆದ್ರೆ ಸರ್, ಶಿಕ್ಷಣ ಕಲ್ತವ್ರಲ್ಲ ಭ್ರಷ್ಟಾಚಾರ ಆಗ್ತಾ ಇದ್ದಾರೆ. ಯೂನಿವರ್ಸಿಟಿಯ VC ಅವ್ರ ಹತ್ರ ಭೀ ಕಳಕಳಿ ವಿನಂತಿ, ಎಲ್ಲ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ವಿವರಿಸಿ ಬಗೆಹರಿಸಬೇಕಾಗಿ ವಿನಂತಿ.
B.Ed result exam ನಡೆದ ತಕ್ಷಣ ಒಂದು ವಾರದ ಅಥವಾ 2 ವಾರ ಒಳಗಡೆ ರಿಸಲ್ಟ್ ಅನೌನ್ಸ್ ಮಾಡಬೇಕು ಆ್ಯಸ್ ಪರ್ ರೂಲ್ಸ್ ಪ್ರಕಾರ. ಅಂದರೆ ಈ ಸದ್ದ ಪ್ರೆಸೆಂಟ್ 8 ತಿಂಗಳಿಂದ 9 ತಿಂಗಳಾಗಿದೆ, ಇನ್ನೂವರೆಗೂ ಕೂಡ ರಿಸಲ್ಟ್ ಬಿಟ್ಟಿಲ್ಲ. ಅಂದರೆ ಪರೀಕ್ಷೆ ಫೀಸ್ ಕಟ್ಟೋ ಹೊತ್ತಿಗೆ ವಿದ್ಯಾರ್ಥಿಗಳಿಗೆ ಒಂದೆರಡು ದಿನ ಲೇಟ್ ಆದರೆ ಪೆನಾಲ್ಟಿ ಜೊತೆ ಮುಂದೆ ಹಾಕ್ತಾರೆ. ಅಂದರೆ ಪೆನಾಲ್ಟಿ ತೊಗೊಂಡು ಡೇಟ್ ಎಕ್ಸ್ಟೆಂಡ್ ಮಾಡ್ತಾರೆ. ಆದರೆ ಅವರು ರಿಸಲ್ಟ್ ಬಿಡಬೇಕಾದ್ರೆ ಅಂದ್ರೆ ಒಂದು ವಾರ ಅಥವಾ 2 ವಾರ ಒಳಗೆ ರಿಸಲ್ಟ್ ಬಿಡೋರು, ಅವ್ರು ಲೇಟ್ ಮಾಡ್ತಾರೆ. ಅಂದರೆ ಅವ್ರು ಲೇಟ್ ಮಾಡಿದ್ರೆ ಅವ್ರಿಗೂ ಕೂಡ ಪೆನಾಲ್ಟಿ ಹಾಕೋ ವ್ಯವಸ್ಥೆ ಮುಂದೆ ಬರಬೇಕು.
ಮೊದಲನೇದಾಗಿ ಹೇಳ್ಬೇಕಂದ್ರೆ ನಾವು B.Ed ಸೇರಿಕೊಂಡಾಗ ಭಾಳಷ್ಟು ಅಮೌಂಟನ್ನು ತೆಗೆದುಕೊಂಡ್ರು. ಒಂದು ಸೆಮ್ಮಿಗೆ ಮಿನಿಮಮ್ ಅಂದರೆ 30-40 ಸಾವಿರ ರೂಪಾಯಿ ಇದೆ ಸರ್ ಈಗ ಪ್ರೆಸೆಂಟ್. ಮಿನಿಮಮ್ ಅಂದ್ರೆ 30-40 ಸಾವಿರ. ಆದರೆ ಈಗ ಬಡ ವಿದ್ಯಾರ್ಥಿಗಳು ಏನು ಮಾಡ್ಬೇಕು ಸರ್? ನಾವು ಪರ್ಸೆಂಟೇಜ್ ಇದೆ, ಎಲ್ಲ ಇದೆ, ಆದರೂ ಕೂಡ 50-60 ಸಾವಿರ ರೂಪಾಯಿ ವಸೂಲಿ ಮಾಡ್ತಾರೆ ಫಸ್ಟ್ ಸೆಮ್ ಸರ್ ಈಗ ಪ್ರೆಸೆಂಟ್ ಸಿಚುವೇಷನ್ನಲ್ಲಿ. ಆದರೆ B.Ed ಸೇರ್ಕೊಂಡಿವಿ ಮತ್ತು ಪಾಸ್ಔಟ್ ಆದೀವಿ ಸರ್. ಪಾಸ್ಔಟ್ ಆದರೂ ಸರಿಯಾದ ಸಮಯಕ್ಕೆ ರಿಸಲ್ಟ್ ಬಿಡ್ತಿಲ್ಲ ಸರ್. ಒಂದು ಸೆಮ್ದು ರಿಸಲ್ಟ್ ಬಿಡ್ಬೇಕಾದ್ರೆ ಮಿನಿಮಮ್ 8 ತಿಂಗಳು ಅಥವಾ 7 ತಿಂಗಳು ತೊಗೊತಾ ಇದ್ದಾರೆ ಸರ್. ಹೆಂಗೆ ಮಾಡ್ಬೇಕು ಸರ್ ನಾವು? ನಾವು ಏನರ ಯಾವ್ದನ ಒಂದು ಜಾಬ್ ಅಪ್ಲಿಕೇಶನ್ ಹಾಕಬೇಕಾದ್ರೆ, ಅದು ಏನರ ಹಾಕಬೇಕಾದ್ರೆ ಮಾರ್ಕ್ಸ್ ಕಾರ್ಡ್ ಬೇಕೇ ಬೇಕಲ್ಲ ಸರ್. ಮತ್ತು ಇನ್ನೊಂದಂದರೆ ಅದು ರಿಸಲ್ಟ್ ಬಿಟ್ಟರು ಕೂಡ ಒರ್ಜಿನಲ್ ಮಾರ್ಕ್ಸ್ ಕಾರ್ಡ್ ಕೊಡ್ತಾ ಇಲ್ಲ ಸರ್ ಅವರು. ಮಾರ್ಕ್ಸ್ ಕಾರ್ಡ್ ಬರಬೇಕಾದ್ರೆ ನಮ್ದೀಗ 2 ವರ್ಷ ಆಯ್ತು ಸರ್ ಮಾರ್ಕ್ಸ್ ಕಾರ್ಡ್ ಬರಲಾರ್ದು. ಮಿನಿಮಮ್ 2 ವರ್ಷ ಆಗ್ತಾಯಿದೆ ಸರ್, ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೊಡ್ತಾ ಇಲ್ಲ, ಒಟ್ಟು ಕೊಡ್ತಾ ಇಲ್ಲ ಸರ್. ವಿದ್ಯಾರ್ಥಿಗಳು ಸಫರ್ ಆಗ್ತಾಯಿದ್ದಾರೆ ಸರ್, ಭಾಳಷ್ಟು ವಿದ್ಯಾರ್ಥಿಗಳು ಸಫರ್ ಆಗಿದ್ದಾರೆ ಸರ್.
ಇದಕ್ಕೆ ಸರಿಯಾದ ಉತ್ತರ ಪ್ರಶ್ನೆ ಮಾಡಿದ್ರು ಕೂಡ ಸರಿಯಾದ ಉತ್ತರ ನೀಡುತ್ತಿಲ್ಲ ಸರ್ ಯಾರು. ಅಲ್ಲಿ ಹೋದ್ರೆ ಕೂಡ ಮಾಡ್ತೀವಿ ಮಾಡ್ತೀವಿ ಇಷ್ಟೇ, ಇದೊಂದು ಉತ್ತರ ಹೇಳ್ತಾರೆ ಸರ್. ಮತ್ತು ಅದಕ್ಕೂ ಮುಂದಿನ ಕ್ರಮ ಕೈಗೊಳ್ತಿಲ್ಲ ಸರ್ ಯಾರು ಭೀ. ಎಲ್ಲ ವಿದ್ಯಾರ್ಥಿ ಒಂದು ವಾರದ ರಿಸಲ್ಟ್ ಬಿಲ್ಲ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳು ಸೇರ್ಕಿಸಿಂದು ಮುತ್ತಿಗೆ ಹಾಕ್ತೀವಿ ಸರ್.
ಇನ್ನೊಂದು ಕಡೆ ವಿದ್ಯಾರ್ಥಿಗಳ ಅಡ್ಮಿಷನ್ ಸಂಖ್ಯೆ ತುಂಬ ಡೌನ್ ಆಗಿದೆ ಅಲ್ಲಿ. ಸೊ ಇವತ್ತು ನಾಳೆ ಮುಚ್ಚುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. 98%, 98%ದಷ್ಟು ಉಪನ್ಯಾಸಕರು ಗುತ್ತಿಗೆ ಆಧಾರದ ಮೇಲೆ ಅಲ್ಲಿ ಉಪನ್ಯಾಸ ನೀಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನೊಂದು ಕಡೆ ಅಲ್ಲಿ ಒಂದು ವಾತಾವರಣ, ಒಂದು ಎನ್ವಿರಾನ್ಮೆಂಟ್ ಇರಬೇಕಾಗಿತ್ತು. ಅಲ್ಲಿ ಇವತ್ತು ಒಂಥರ ರೌಡಿಸಮ್ ನಡೆಯೋದಾಗಿರ್ಬೋದು, ಹೊರಗಿಂದ ವಿದ್ಯಾರ್ಥಿಗಳು ಅಂದರೆ ಜನಗಳು ಬಂದು ಅಲ್ಲಿ ದಾಂಧಲೆ ಮಾಡೋದಾಗಿರ್ಬೋದು. ಇಡೀ ಯೂನಿವರ್ಸಿಟಿ ಕ್ಯಾಂಪಸ್ ಏನಿದೆ ಅದು ಶಿಕ್ಷಣದ ಶೈಕ್ಷಣಿಕ ವಾತಾವರಣಕ್ಕೆ ಪೂರಕವಾಗಿ ಇರಲಾರ್ದಂಥ ಒಂದು ಪರಿಸ್ಥಿತಿ ಇದೆ. ವಿದ್ಯಾರ್ಥಿನಿಯರು ಕೂಡ ಇತ್ತೀಚೆಗೆ ಪ್ರತಿಭಟನೆ ಮಾಡಿ ಯಾವುದೇ ರಕ್ಷಣೆ ಇಲ್ಲ ಅಂತ ಹೇಳಿ ತುಂಬ ಓಪನ್ ಆಗಿ ಒಂದು ಪ್ರೊಟೆಸ್ಟ್ ಮಾಡಿರ್ತಕ್ಕಂಥ ಘಟನೆ ಕೂಡ ಇತ್ತೀಚೆಗೆ ಬೆಳಕಿಗೆ ಬಂದಿದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಯೂನಿವರ್ಸಿಟಿಯಲ್ಲಿ ಒಂದು ಶೈಕ್ಷಣಿಕ ಸಾಂಸ್ಕೃತಿಕ ವಾತಾವರಣ ನಿರ್ಮಾಣ ಮಾಡಬೇಕಾಗಿರೋದು ಇದು ತುಂಬ ಜರೂರಾಗಿದೆ. ಈ ಭಾಗದ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, MP ಆಗಿರ್ಬೋದು, ಇದ್ರ ಬಗ್ಗೆ ಗಮನ ಕೊಡಬೇಕು, ವಿಶೇಷ ಆದ್ಯತೆ ಕೊಡಬೇಕು. Gulbarga ಯೂನಿವರ್ಸಿಟಿ Gulbarga ಭಾಗದ ಒಂದು ಹೆಮ್ಮೆಯ ಪ್ರತೀಕ ಆಗಬೇಕು. ಇಲ್ಲಿಂದ ಸಾವಿರಾರು ಜನ ಉನ್ನತ ವ್ಯಾಸಂಗ ಪಡ್ಕೊಂಡು ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಗುಲ್ಬರ್ಗದ ಹೆಸರು ತಗೊಂಬರೋ ನಿಟ್ಟಿನಲ್ಲಿ ಒಂದು ಅಡಿಪಾಯ ಸೃಷ್ಟಿ ಮಾಡಿಕೊಡ್ಬೇಕಂತ ನಾನು ಬಯಸ್ತೇನೆ.
ಏನು ಮೊನ್ನೆ B.Ed ವಿದ್ಯಾರ್ಥಿಗಳ ಹೋರಾಟ ನಡೀತು, ಭಾಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗಿದೆ. ಈಗಾಗಲೇ B.Ed ವಿದ್ಯಾರ್ಥಿಗಳು 4ನೇ ಸೆಮಿಸ್ಟರ್ ಎಕ್ಸಾಮ್ ಮುಗಿದಿದೆ. ನಿಯಮ ಪ್ರಕಾರ 45 ದಿನಗಳ ಒಳಗಡೆ ರಿಸಲ್ಟ್ ಬರಬೇಕಾಗಿತ್ತು. ಆದರೆ ಸ್ನೇಹಿತರೆ, 7 ತಿಂಗಳಾದರೂ ಕೂಡ ಇವತ್ತು Gulbarga ಯೂನಿವರ್ಸಿಟಿ ರಿಸಲ್ಟ್ ಅನೌನ್ಸ್ ಮಾಡಿಲ್ಲ. ಆ ಒಂದು ನೀತಿನ ವಿರೋಧಿಸಿ ನಾವು B.Ed ವಿದ್ಯಾರ್ಥಿಗಳ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಕೂಡ ವ್ಯಕ್ತಪಡಿಸಿದ ಅವ್ರ ಜೊತೆ ಕೂಡ ಇದ್ದೀವಿ. ಸೊ ನಮ್ಮ ಹೋರಾಟಕ್ಕೆ ಮಣಿದು ಮಾನ್ಯ ಉಪಕುಲಪತಿಗಳು ರಿಜಿಸ್ಟರ್ ಕೂಡ ಹೋರಾಟಕ್ಕೆ ಬಂದಿದ್ದರು. ಅವ್ರು ಹೇಳಿದ್ದಾರೆ 15 ದಿನಗಳ ಒಳಗಡೆ ಆಗಿ ನಾವು ರಿಸಲ್ಟ್ನ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಈಗಾಗಲೇ ರಾಜ್ಯ ಸರ್ಕಾರ 50,000 ಗೆಸ್ಟ್ ಟೀಚರ್ಸ್ ಕರೆದಿದ್ದಾರೆ. ಆಮೇಲೆ ಕೆಲವು ವಿದ್ಯಾರ್ಥಿಗಳು ಕೂಡ ಮೊರಾರ್ಜಿ ದೇಸಾಯಿಯಲ್ಲಿ ಸಹ ಶಿಕ್ಷಕರ ಎಕ್ಸಾಮ್ ಬರೆದು ಪಾಸ್ ಆಗಿದ್ದಾರೆ. ಅವರಿಗೆ ಜಾಬ್ ಹೋಗ್ಬೇಕಂತಂದ್ರೆ ಇವತ್ತು ರಿಸಲ್ಟ್ ಅಡ್ಡ ಬಂದು ಜಾಬ್ ಕೂಡ ಕೈ ತಪ್ಪೋಗಿದೆ ಸ್ನೇಹಿತರೆ. ನಮ್ಮ ಹೋರಾಟಕ್ಕೆ ಬಂದಂಥ ವಿದ್ಯಾರ್ಥಿಗಳು ಕಣ್ಣೀರು ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ನಾನು Gulbarga ವಿಶ್ವವಿದ್ಯಾಲಯಕ್ಕೆ ಮನವಿ ಮಾಡಿಕೊಳ್ಳುತ್ತೇನೆ, ಕೂಡಲೇ ಏನು B.Ed Gulbarga ವಿಶ್ವವಿದ್ಯಾಲಯ B.Ed ವಿದ್ಯಾರ್ಥಿಗಳು ಹೋರಾಟ ಸಂಘದಿಂದ ಹೋರಾಟ ಮಾಡಿದ್ದಾರೆ, ಅವ್ರ ರಿಸಲ್ಟ್ನ ಅನೌನ್ಸ್ ಮಾಡಬೇಕು, ಅವ್ರಿಗೆ ನ್ಯಾಯ ಒದಗಿಸ್ಬೇಕು. ಒಂದು ವೇಳೆ Gulbarga ವಿಶ್ವವಿದ್ಯಾಲಯ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಆಲ್ ಇಂಡಿಯಾ ಡೆಮೊಕ್ರೆಟಿಕ್ ಯೂತ್ ಆರ್ಗನೈಸೇಷನ್ನಿಂದ B.Ed ವಿದ್ಯಾರ್ಥಿಗಳ ಹೋರಾಟ ಸಮಿತಿ ಜೊತೆ ಕೂಡಿ ನಾವು ರಾಜಭವನ್ ಚಲೋ ಅಂತೇಳಿ ಕರೆ ಕೊಡಬೇಕಾಗುತ್ತದೆ. ಮಾನ್ಯ ಗವರ್ನರ್ ಅವ್ರಿಗೆ ಭೇಟಿ ಆಗಬೇಕಾಗುತ್ತೆ, ಉನ್ನತ ಶಿಕ್ಷಣ ಸಚಿವರಿಗೆ ಭೇಟಿ ಆಗುವಂತೇಳಿ ಈ ಮೂಲಕ ನಾನು ಎಚ್ಚರಿಸ್ತಾ ಇದ್ದೀನಿ. ಕೂಡಲೇ B.Ed ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಬೇಕಂತೇಳಿ ನಾನು ಈ ಮಾಧ್ಯಮ ಮುಖಾಂತರ ಮಾನ್ಯ Gulbarga ವಿಶ್ವವಿದ್ಯಾಲಯ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳುತ್ತೇನೆ. ಜಗನ್ನಾಥ್ SH, AIDSO ಜಿಲ್ಲಾ AIDYO ಜಿಲ್ಲಾಧ್ಯಕ್ಷರು.
ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡೆಯುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಯಾಕೋ ತುಂಬ ಕ್ಷೀಣವಾಗ್ತಾ ಇದೆ. ಅದಕ್ಕೆ ಕಾರಣ ಮೊದಲು ನಮ್ಮ ವಿಶ್ವವಿದ್ಯಾಲಯನೇ 6 ಜಿಲ್ಲೆಗಳಿಗೆ ಒಂದೇ Gulbarga ವಿಶ್ವವಿದ್ಯಾಲಯ ಆಗಿತ್ತು. ಆದರೆ ಇವಾಗ ಪ್ರತಿ ಜಿಲ್ಲೆಗಳಿಗೂ ಒಂದು ವಿಶ್ವವಿದ್ಯಾಲಯ ಬಂದುಬಿಟ್ಟು ಅಲ್ಲಲ್ಲಿ ಆಯಾ ಜಿಲ್ಲೆಯ ಮಕ್ಕಳು ಅಲ್ಲೇ ಓದಲಿಕ್ಕೆ ಒಂದು ಅವಕಾಶ ಇರೋದರಿಂದ ನಮ್ಮ ವಿಶ್ವವಿದ್ಯಾಲಯಕ್ಕೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸೊ ಮಕ್ಕಳ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಕಾಲೇಜುಗಳ ಸಂಖ್ಯೆ ಕಡಿಮೆ ಆಗಿದೆ, ಅಲ್ಲಿ ಕೂಡ ಅಡ್ಮಿಷನ್ದು ಕಡಿಮೆ ಆಗ್ತಾ ಇವೆ. ಸೊ ಹಾಗಾಗಿ ವಿಶ್ವವಿದ್ಯಾಲಯಕ್ಕೆ ಒಂದು ಸಂಪನ್ಮೂಲದ ಕೊರತೆಯನ್ನು ಕಾಣ್ತಾ ಇದೆ. ವಿಶೇಷವಾಗಿ ಆರ್ಥಿಕ ಸಂಪನ್ಮೂಲದ ಕೊರತೆ ಕಾಣ್ತಾ ಇದೆ. ಮತ್ತು ಸೆಕ್ಯೂರಿಟಿ ಗಾರ್ಡ್ ಅವರಿಗೂ ಕೂಡ ಕೊಡೋಕ್ಕೆ ದುಡ್ಡಿನ ಕೊರತೆ ಇದೆ. ಈಗ ರಿಟೈರ್ಮೆಂಟ್ ಆದವರಿಗೆ ಕೂಡ ಪಿಂಚಣಿ ಮತ್ತು ಇನ್ನಿತರ ಸೌಲಭ್ಯಗಳು ಕೊಡೋಕ್ಕೂ ಕೂಡ ದುಡ್ಡಿನ ಕೊರತೆ ಇದೆ. ಹಾಗಾಗಿ ಒಟ್ಟಾರೆ ವಿಶ್ವವಿದ್ಯಾಲಯಕ್ಕೆ ಆರ್ಥಿಕ ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ. ಅದ್ರ ಜೊತೆಗೇ ಈಗಿರತಕ್ಕಂಥ ಮಕ್ಕಳು ಸಂಖ್ಯೆ ಎಷ್ಟು ಕಡಿಮೆ ಆಗಿದೆ, ಆದರೂ ಕೂಡ ನಾವು ತರಗತಿಗಳನ್ನು ಚೆನ್ನಾಗಿ ನಡೀತಾ ಇವೆ. ಹಾಸ್ಟೆಲ್ದು ಒಂದು ಪ್ರಾಬ್ಲಮ್ಗಳು ಇತ್ತು ಮೊದಲು. ಆದರೆ ಇವಾಗ ನಾವು ಮತ್ತು VC ಅವರು ಅಧಿಕಾರ ತೊಗೊಂಡ್ಮೇಲೆ ಈಗ ಒಂದು 6 ತಿಂಗಳಲ್ಲೇ ಆ ಹಾಸ್ಟೆಲ್ ಸಮಸ್ಯೆಯನ್ನು ಬಗೆಹರಿಸಿ ವಿಶ್ವವಿದ್ಯಾಲಯದ ಅಡಿಯಲ್ಲಿರತಕ್ಕಂಥ ವಸತಿ ಗೃಹಗಳನ್ನು ಸರ್ಕಾರಕ್ಕೇ ಒಪ್ಪಿಸಿ ಆ ಹಾಸ್ಟೆಲ್ ಸಮಸ್ಯೆಗಳನ್ನು ಬಗೆಹರಿಸೀವಿ. ವಿಶೇಷವಾಗಿ ಮಹಿಳಾ ವಿದ್ಯಾರ್ಥಿಗಳದು, ಇನ್ನು ಪುರುಷ ವಿದ್ಯಾರ್ಥಿಗಳದ್ದು ಕೂಡ ನಾವು ಸರ್ಕಾರಕ್ಕೆ ಬರೆದು ಆ ಹಾಸ್ಟೆಲ್ ಕೂಡ ಸರ್ಕಾರನೇ ನಡೆಸಿದ್ರೆ ನಮಗೆ ಆರ್ಥಿಕ ಹೊರೆಯನ್ನು ತಪ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ. ಆರ್ಥಿಕ ತೊಂದರೆ ಒಂದು ಬಿಟ್ಟರೆ ಇನ್ಯಾವುದು ನಮಗೆ ತೊಂದರೆಗಳನ್ನು ಕಂಡು ಬರ್ತಾ ಇಲ್ಲ. ಆದರೂ ಅಲ್ಲಿ ಅಲ್ಲಿ ಆರ್ಥಿಕ ತೊಂದರೆಯಿಂದ ಕೆಲವೊಂದು ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ಆಗ್ತಾ ಇಲ್ಲ. ವಿಶೇಷವಾಗಿ ಬಡ್ತಿಯನ್ನು ಹೊಂದಿದಂಥ ಪ್ರಾಧ್ಯಾಪಕರಿಗೆ ಇಂಕ್ರಿಮೆಂಟ್ ಕೊಡಬೇಕಾಗಿದೆ, ಅರಿಯರ್ಸು. ಸೊ ಅದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಫಂಡ್ಸ್ ಇಲ್ಲ. HRMSನಲ್ಲಿ ಸರ್ಕಾರ ಕೊಡಬೇಕಾಗಿರೋದ್ರಿಂದ ಸರ್ಕಾರಕ್ಕೆ ಈಗಾಗಲೇ 2 ಪತ್ರಗಳನ್ನು ನಾವು ಬರೆದಿದ್ದೀವಿ. ಸೊ ಅದು ಸರ್ಕಾರ ಹಂತದಲ್ಲಿದೆ. ಮೊನ್ನೆ ಹೋದಾಗ ಕೂಡ ಸರ್ಕಾರಕ್ಕೆ ಮನವಿ ಪತ್ರ ಕೊಟ್ಟು ಬಂದಿದ್ದೀವಿ. ಅದು ಪ್ರಕ್ರಿಯೆ ಇನ್ನೂ ಜಾರಿಯಲ್ಲಿ ಇದೆ. ನಾವು ವಿಶ್ವವಿದ್ಯಾಲಯ ಮಟ್ಟದಲ್ಲೇ ಕೊಡಬೇಕು ಅಂದರೆ ಅದಕ್ಕೆ ದುಡ್ಡಿಲ್ಲ. ಅದಕ್ಕೂ ಕೂಡ ನಾವು ಸರ್ಕಾರಕ್ಕೆ ಅವಲಂಬಿತರಾಗಿದ್ದೀವಿ. ಡಿಗ್ರಿ ಲೆವೆಲ್ವರೆಗೆ ಮಕ್ಕಳು ಓದ್ತಾರೆ, ಆದರೆ ಉನ್ನತ ಶಿಕ್ಷಣಕ್ಕೆ ಬರುವವರ ಸಂಖ್ಯೆ ಭಾಳ ಕಡಿಮೆ ಆಗಿದೆ. ಸೊ ಮೋಸ್ಟ್ಲಿ ಅದಕ್ಕೆ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಹೆಚ್ಚಾಗೋದು ಒಂದು ಕಾರಣ ಏನೋ ಅಂತ ಅನ್ನಿಸ್ತಾ ಇದೆ. ಸೊ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಒಂದು ಹೆಚ್ಚಾಗಿದೆ. ಹೆಚ್ಚಿನ ಉನ್ನತ ಶಿಕ್ಷಣ ತೊಗೊಂಡ್ರೆ ನಮಗೆ ಜಾಬ್ ಆಪರ್ಚುನಿಟಿನೂ ಇಲ್ಲಲ್ಲಪ್ಪ, ಯಾಕೆ ಡಿಗ್ರಿ ಇಷ್ಟು ತೊಗೊಂಡು ಯಾವ ಅಲ್ಪ ಆ ಡಿಗ್ರಿ ಮಟ್ಟದಲ್ಲೇ ಯಾವ ಜಾಬ್ ಸಿಗ್ತದೋ ಅದಕ್ಕೆ ಹೋಗೋಣ ಅನ್ನುವಂಥ ನಿಟ್ಟಿನಲ್ಲಿ ಮಕ್ಕಳು ಆ ರೀತಿ ಯೋಚನೆ ಮಾಡ್ತಾ ಇದ್ದಾರೇನೋ ಅನ್ನುವಂಥ ಕೂಡ ಒಂದು ಗುಮಾನಿ ಇದೆ. ಕ್ಯಾಂಪಸ್ನಲ್ಲಿ ಮೂಲ ಸೌಕರ್ಯಗಳನ್ನು ಬಿಲ್ಡಿಂಗು ಮತ್ತು ಇನ್ಯಾವುದು ಕೊರತೆ ಇಲ್ಲ. ಚೂರ್ಪಾರು ಅಲ್ಲಿ ಏನಾದರೂ ಇದ್ದರೆ ಅದನ್ನು ಸರಿಪಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ಆರ್ಥಿಕ ತೊಂದರೆಯಿಂದ ಮೋಸ್ಟ್ಲಿ ಅವು ಕೂಡ ಸರಿಯಾದ ಸಮಯಕ್ಕೆ ಒದಗಿಸಲಿಕ್ಕೆ ಆಗ್ತಾ ಇಲ್ಲ ಏನೋ. ಸಂಪನ್ಮೂಲ ಆರ್ಥಿಕದ ಕೊರತೆಯೇ ನಮಗೆ ಭಾಳ ಕಾಡ್ತಾ ಇದೆ.